Nasa Sunita Williams ಅವರ ಹೊಸ ಫೋಟೋವನ್ನು ಬಿಡುಗಡೆ ಮಾಡಿದೆ. ಅನಾರೋಗ್ಯ ವದಂತಿ ಇತ್ತು ಸುನಿತಾ ವಿಲಿಯಮ್ಸ್ ಅವರಿಗೆ ಸಂಬಂಧಪಟ್ಟಂತೆ, ಸಣ್ಣ ಆಗಿದ್ದಾರೆ ಹಾಗೆ ಹೇಗೆ ಅಂತ. ಅವ್ರು ಸಣ್ಣ ಆಗಿರೋದು ನಿಜ, ವೆಯ್ಟ್ ಲಾಸ್ ಆಗಿರೋದು ನಿಜ. ಇದರ ಬೆನ್ನಲ್ಲೇ ಸುನೀತಾ ಅವರು ಹೊಸ ಫೋಟೋ nasa ಬಿಡುಗಡೆ ಮಾಡಿದೆ. ಇಲ್ಲಿ ಫೋಟೋದಲ್ಲಿ ಸಾಮಾನ್ಯರಂತೆ ಕಂಡು ಬರ್ತಾ ಇದ್ದಾರೆ ಸುನಿತಾ ವಿಲಿಯಮ್ಸ್ ಅವರು. ಸುನೀತಾ ಅನಾರೋಗ್ಯದ ಬಗ್ಗೆ ಸಾಕಷ್ಟು ವದಂತಿ ಹಬ್ಬಿತ್ತು, ಊಹಾಪೋಹಗಳು ಹಬ್ಬಿತ್ತು. ನೂರ ಅರವತ್ತು ದಿನಗಳಿಂದಾನೂ ಕೂಡ ಬಾಹ್ಯಾಕಾಶದಲ್ಲಿ ಸಿಕ್ಕಾಕೊಂಡಿದ್ದಾರೆ ಸುನಿತಾ ವಿಲಿಯಮ್ಸ್ ಅವರು. ಎರಡು ಸಾವಿರದ ಇಪ್ಪತ್ತೈದರ ಜನವರಿಗೆ ಭೂಮಿ ಕರ್ಕೊಂಡು ಬರ್ತಕ್ಕಂಥ ಬಗ್ಗೆ nasa ಯೋಜನೆ ರೂಪಿಸ್ತಾ ಇದೆ. ಇಲ್ಲಿ ಬೋಯಿಂಗ್ ನೌಕೆಯ ತೊಂದರೆಯಿಂದಾಗಿ ಬಾಹ್ಯಾಕಾಶದಲ್ಲಿ ಸಿಕ್ಕಾಕೊಂಡಿದ್ದಾರೆ ಸುನಿತಾ ವಿಲಿಯಮ್ಸ್ ಅವರು. ಇದೀಗ ಅವ್ರನ್ನ ಜನವರಿ ವೇಳೆಗೆ ಕರ್ಕೊಂಡ್ಬರ್ತೀವಿ ಅಂತ ಕೂಡ ಒಂದು ಕಡೆ ಮಾಹಿತಿಯನ್ನು nasa ಹಂಚಿಕೊಂಡಿದೆ.